ಮ್ಯಾಮ್ ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿ. ಆ್ಯಕ್ಷನ್ ಮಾಡಿ ತುಂಬ ಸುಸ್ತಾಗಿದೆ ಅನ್ಸುತ್ತೆ.
ಆ್ಯಕ್ಷನ್ ಮಾಡಲ್ಲ, ಇಂಟರ್ವ್ಯೂಸಲ್ಲಿ ಮಾತಾಡಿ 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 ಸುಸ್ತಾಗಿದೆ.
ಕನ್ನಡದಲ್ಲಿ ಆ್ಯಕ್ಷನ್ ಫೈಟ್ಸ್ ಅಂತ ಅಂದರೆ ಮಾಲಾಶ್ರೀ ಅವ್ರು ನೆನಪಾಗ್ತಾರೆ.
ಹೌದು,
ಆ, ನೀವು ಈ ಸಿನಿಮಾದಲ್ಲಿ ಫೈಟ್ಸ್ ಎಲ್ಲ ಮಾಡಿದ್ದೀರಾ, ನಿಮಗೆ ಯಾರು ನೆನಪಾದ್ರು ಅಂತ?
ನನಗೆ
ನಿಮಗೆ ಯಾರು ನೆನಪಾದ್ರು ಅಂತ ಫೈಟ್ಸ್ ಮಾಡಿ?
ಅಫ್ಕೋರ್ಸ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಲೇಡಿ ಆ್ಯಕ್ಷನ್ ಅಂದ ತಕ್ಷಣ ನಮ್ಮ ಆ್ಯಕ್ಷನ್ ಕ್ವೀನ್ ಮಾಲಾಶ್ರೀ ಮ್ಯಾಮೇ ಎಲ್ರಿಗೂ ನೆನಪಾಗೋದು. ಬಟ್ ಎಲ್ರಿಗೂ ನೆನಪಾಗೋದು ಅವರೇ, ಇಷ್ಟ ಆಗೋದು ಅವರೇ. So yes,
Ma'am, Darshan sir, Sudeep sir, Appu sir, Duniya Vijay sir ಮಾಸಲ್ಲಿ ತುಂಬ ಹೆಸರು ಮಾಡಿದ್ದಾರೆ. ನಿಮಗೆ ಯಾರು ಇಷ್ಟ ಆಗ್ತಾರೆ ಯಾವ?
ಎಲ್ಲರೂ ಇಷ್ಟ, ಎಲ್ಲರೂ ಅವ್ರದ್ದೇ ಆದ ಸ್ಟೈಲ್ ಇದೆ, ಎಲ್ರಿಗೂ ಅವ್ರದ್ದೇ ಆದ ಒಂದು ಕದರ್ ಇದೆ. ಸೊ ಒಂದೊಂದು ಒಂದೊಂದು ಸ್ಕ್ರಿಪ್ಟಲ್ಲಿ ಒಂದೊಂದು ಸಿನಿಮಾದಲ್ಲಿ ಅವ್ರು ಇಷ್ಟ ಆಗ್ತಾರೆ.
ಈ ಫೈಟ್ಸ್ ಮಾಡ್ತಾರಲ್ವಾ, ನಿಮಗೆ ಅಯ್ಯೋ ಪಾಪ ಅನ್ಸೋದು ಯಾರು ತುಂಬಾ?
ಆ್ಯಕ್ಚುಲಿ ಯಾವಾಗಲೂ ನಾವು ಈ ಮೇಲ್ ಆ್ಯಕ್ಟರ್ಸ್ ಫೈಟ್ ಮಾಡೋದನ್ನು ನೋಡಿರ್ತಿದ್ವಿ. ಸೊ ನೋಡಿದಾಗ ನಮ್ಗೆ ಅನ್ಸೋದು ಆ ರೋಪ್ ಕಟ್ಟೋದು, ಗಂಟೆಗಟ್ಟಲೆ ಅದು ಆ ಟೈಟ್ ಕಾಸ್ಟ್ಯೂಮು, ಜಂಪ್ ಮಾಡಬೇಕು, ಒಂದ್ಸಲಿ ಜಂಪಿಂಗ್ ಸಿಗಲ್ಲ, ಒಂದ್ಸಲಿ ಟೆಕ್ನಿಕಲ್ ಇಶ್ಯೂ ಆಗುತ್ತೆ, ಒಂದು ಹದಿನೈದು ಇಪ್ಪತ್ತು ಸಲ ಜಂಪ್ ಮಾಡಬೇಕು, ಕೈ ಫ್ರ್ಯಾಕ್ಚರ್ ಆಗುತ್ತೆ, ಕೈ ಕಾಲು ನೋವು ಆಗುತ್ತೆ, ರಕ್ತ ಬರುತ್ತೆ. ಸೊ ಇದೆಲ್ಲ ಆಗಿರೋದನ್ನು ನಾನು ತುಂಬ ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿದ್ದೀನಿ. ಈ ಸಿನಿಮಾದಲ್ಲಿ ಏನಾಯಿತು ಅಂದರೆ ಈ ಅನುಭವ ನನಗೇನೇ ಆಯಿತು. ಆಲ್ಮೋಸ್ಟ್ ಮೂರ್ನಾಲ್ಕು ಫೈಟ್ ಇದೆ, ಎಲ್ಲೂ ಡೂಪ್ ಯೂಸ್ ಮಾಡಿಲ್ಲ. ವಿಕ್ರಮ್ ಮಾಸ್ಟರು ಹೀರೋ ಫೈಟ್ ಒಂದು ಮಾಡಿಸಿದ್ದಾರೆ, ಹಾಗೆಯೇ ಮಾಸ್ ಮಾದ ಅವ್ರು ಮಾಡಿಸಿದ್ದಾರೆ. ಆಮೇಲೆ ತುಂಬಾ ಅಮೇಝಿಂಗ್ ಅಂದರೆ ನಮ್ಮ ರವಿವರ್ಮ ಮಾಸ್ಟರ್ ಕೂಡ ಒಂದು ಬ್ಯೂಟಿಫುಲ್ ಫೈಟ್ ಮಾಡಿಸಿದ್ದಾರೆ.